Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 60. ಪ್ರಾದ್ಯ ಬಗ್ಗೆ ಎಷ್ಟು ಯೋಚಿಸಬಾರದು ಅಂದುಕೊಂಡರೂ ಯೋಚಿಸದೇ ಇರಲಾಗಲಿಲ್ಲ ಅಭಿಷ್ಟನಿಗೆ. ಕೆಲಸ ಕೂಡ ಮಾಡಲಾಗದೆ ಅರ್ಧದಲ್ಲಿ ಎದ್ದು ಕೂಡ ಹೋಗಲಾರದೆ ಚಡಪಡಿಸಿದ. ಯಾಕಿವಳು ಇವತ್ತು ಇಷ್ಟೊಂದು ನೆನಪಾಗ್ತಾ ಇದ್ದಾಳೆ? ಏನಾಗಿದೆ ನಂಗೆ? ಆರಾಮಾಗಿ ಇದೀಯಾ ಅಲ್ವಾ ಪ್ರಾದ್ಯ? ಎದೆ ಮೇಲೆ ಕೈಯಿಟ್ಟುಕೊಂಡು ಕಣ್ಣು ಮುಚ್ಚಿ ಕೇಳಿದವನಿಗೆ ಉತ್ತರ ಸಿಗಲಿಲ್ಲ. ಅವನು ಬಯಸಿದ ಉತ್ತರ ಸಿಗದೆ ಹೋಗಿದ್ದಕ್ಕೆ ಮಾಡುತ್ತಿದ್ದ ಕೆಲಸ ಅರ್ಧದಲ್ಲಿಯೇ ನಿಲ್ಲಿಸಿ ಬೈದರೂ ಪರವಾಗಿಲ್ಲ ಅನಿಸಿ ಕೆಲಸ ಮಾಡುತ್ತಿದ್ದ ಜಾಗದಿಂದ ಮೆಲ್ಲನೆ ಕಾಲ್ಕಿತ್ತ. ಹೊರಗಡೆ ಏನೋ ಬಂದೆ, ಈಗೇನ್ ಮಾಡ್ಲಿ? ಪ್ರಾದ್ಯಾಗೆ ಕಾಲ್ ಮಾಡ್ಲಾ? ತಡ ಮಾಡದೆ ಅವಳಿಗೆ ಕರೆ ಮಾಡಿಯೇ ಬಿಟ್ಟ. ಎಷ್ಟು ಕರೆ ಮಾಡಿದರೂ ಕಾಲ್ ಅವಳಿಗೆ ಕನೆಕ್ಟ್ ಆಗದೆ ಸ್ವಿಚ್ ಆಫ್ ಆಗಿದೆ ಅನ್ನೋದನ್ನು ಕೇಳಿ ಕೇಳಿ ಸಾಕಾಯಿತು ಅವನಿಗೆ. ಛೆ, ಏನಾಗಿದೆ ಇವಳ ಫೋನ್ಗೆ? ಒಳ್ಳೆ ಟೈಮಲ್ಲಿ ಆಫ್ ಮಾಡಿಟ್ಟು ನನಗೆ ಟೆನ್ಷನ್ ಕೊಡ್ತಾಳೆ. ಅವಳಿಗೆ ಬೈದುಕೊಳ್ಳುತ್ತಲೇ ಫೋನ್ ಜೇಬಿಗೆ ಇಳಿಸಿದ. ಪ್ರಾದ್ಯಾಗೆ ಮನೆಯಲ್ಲಿ ಏನಾದರೂ ತೊಂದರೆ ಆಗಿದ್ರೆ? ಜಾಸ್ತಿ ಯೋಚಿಸಲು ಅವನಿಂದಾಗಲಿಲ್ಲ. ಸಹೋದ್ಯೋಗಿ ರಾಘವ್ ಬಳಿ ನಡೆದು ಅವನ ಬೈಕ್ ಕೀ ಪಡೆದು ಪ್ರಾದ್ಯ ಮೊದಲೊಮ್ಮೆ ಕೊಟ್ಟಿದ್ದ ಅವಳ ವಿಳಾಸದ ಕಡೆ ಬೈಕ್ ತಿರುಗಿಸಿದ. ಆಟೋದಿಂದ ಇಳಿದ ರಾಮಚಂದ್ರರು ಆಟೋದವರಿಗೆ ದುಡ್ಡು ಕೊಟ್ಟು ಪ್ರಾದ್ಯ ಕೊಟ್ಟಿದ್ದ ವಿಳಾಸ ತಿರುಗಿಸಿ ಮುರುಗಿಸಿ ನೋಡಿ ವಾಕಿಂಗ್ ಹೋಗುತ್ತಿದ್ದ ವಯಸ್ಸಾದ ವ್ಯಕ್ತಿಯೊಬ್ಬರ ಬಳಿ ವಿಳಾಸದಲ್ಲಿದ್ದ ಮನೆ ಎಲ್ಲಿ ಬರುವುದೆಂದು ಕೇಳಿದರು. ಇದು ದಿನಸಿ ಅಂಗಡಿ ಕುಮಾರ್ನ ಮನೆ, ಹೀಗೆ ಹೋಗಿ ಎರಡು ಮನೆ ದಾಟಿದ್ಮೇಲೆ ಸಿಗೋ ಮೂರನೇ ಮನೆನೇ ಅವನ ಮನೆ. ಪ್ರಾದ್ಯ ಅಂದ್ರೆ ಅವಳ ಮಗಳು ಅಲ್ವಾ? ಆ ಹಿರಿಯರು ಕೇಳಿದಾಗ. ಹಾ ಹೌದು, ಅವರ ಮಗಳು ಹೇಳಿದರು ರಾಮಚಂದ್ರ. ಹಾ, ಇನ್ನು 3 ದಿನ ಇದೆ ಅನ್ಸುತ್ತೆ ದೊಡ್ಡವಳ ಮದುವೆಗೆ. ನೀವು ಮದುವೆಗೆ ಬಂದಿದ್ದಾ? ಮತ್ತೆ ಕೇಳಿದರು. ಹೌದು, ಮದುವೆಗೇನೆ ಬಂದಿದ್ದು. ಮನೆ ಹೇಳಿದ್ದಕ್ಕೆ ತುಂಬಾ ಉಪಕಾರ ಆಯ್ತು, ನಾನಿನ್ನು ಬರ್ತೀನಿ ಹೇಳಿದ ರಾಮಚಂದ್ರರು ಅವರಿಗೆ ಧನ್ಯವಾದ ತಿಳಿಸಿ ಅವರು ತೋರಿಸಿದ ಮನೆಯತ್ತ ಹೋಗುವ ಮೊದಲು ಬ್ಯಾಗಲ್ಲಿದ್ದ ಬಾಟಲ್ನಿಂದ ಮುಖಕ್ಕೆ ನೀರು ಹಾಕಿ ಹಾಗೆ ಬಾಯಿ ಮುಕ್ಕಳಿಸಿಕೊಂಡು ಮುಖ ಒರೆಸಿಕೊಳ್ಳುತ್ತಾ ಮನೆ ಕಡೆ ನಡೆದರು. ಮನೆಯ ಗೇಟ್ನ ಮೇಲೆ ಕುಮಾರ್ ಅವರ ಹೆಸರು ನೋಡಿ ಅದೇ ಮನೆ ಅನ್ನೋದನ್ನು ಖಾತ್ರಿಪಡಿಸಿಕೊಂಡು ಗೇಟ್ ತೆರೆದು ಒಳನಡೆದರು ರಾಮಚಂದ್ರ. ಮನೆ ಮುಂದೆ ಹಾಕಿದ್ದ ಚಪ್ಪರ ನೋಡಿ ಖುಷಿಪಟ್ಟರು. ಬೆಂಗಳೂರು ಮುಂದುವರಿದ ಸಿಟಿಯಾದರೂ ಇನ್ನೂ ಕೂಡ ಅಲ್ಲಿ ಶಾಸ್ತ್ರ ಸಂಪ್ರದಾಯ ಆಚರಣೆಗಳು ಹಳ್ಳಿಗಳಂತೆ ಇದೆಯಲ್ಲ, ಅದೇ ಖುಷಿ ಅಂದುಕೊಂಡು ಎಲ್ಲವನ್ನು ನೋಡುತ್ತಾ ತೆರೆದಿದ್ದ ಮುಂಬಾಗಿಲ ಬಳಿ ನಿಂತು ಒಳಗಡೆ ನೋಡುತ್ತಾ ಹೊರಗೋಡೆ ಮೇಲಿದ್ದ ಕರೆಗಂಟೆ ಬಾರಿಸಿದರು. ಯಾರು? ಒಂದ್ನಿಮಿಷ ಬಂದೆ ದನಿಯೊಂದು ಒಳಗಡೆಯಿಂದ ಕೇಳಿಬಂತು. ಹೊರಗಡೆಯೇ ನಿಂತು ಮನೆ ಒಳಗಡೆ ಇಣುಕುತ್ತಿದ್ದ ರಾಮಚಂದ್ರರನ್ನು ನೋಡುತ್ತಾ ಸೆರಗಲ್ಲಿ ಕೈ ಒರೆಸಿಕೊಳ್ಳುತ್ತಾ ಹೊರಬಂದರು ವಿಶಾಲ. ಯಾರ್ ನೀವು? ಯಾರ್ ಬೇಕಿತ್ತು? ಅಪರಿಚಿತ ವ್ಯಕ್ತಿ ಮನೆ ಮುಂದೆ ಬಂದಿರುವುದು ನೋಡಿ ಯಾರೆಂದು ಗೊತ್ತಾಗದೆ ಕೇಳಿದರು.
ನಮಸ್ತೆ ಅಮ್ಮ, ನನ್ನ ಹೆಸರು ರಾಮಚಂದ್ರ ಅಂತ. ಇದು ಪ್ರಾದ್ಯ ಮನೆ ಅಲ್ವಾ? ಎಲ್ಲಿ ಅವಳು? ನಾನು ಪ್ರಾದ್ಯನ ನೋಡೋಣ ಅಂತ ಬಂದೆ, ಸ್ವಲ್ಪ ಅವಳನ್ನು ಕರೀತೀರಾ? ಎರಡು ಕೈ ಎತ್ತಿ ಮುಗಿದು ನಮಸ್ಕಾರ ಮಾಡುತ್ತಾ ತಮ್ಮ ಬಗ್ಗೆ ಹೇಳಿಕೊಂಡು ಬಂದ ವಿಷಯ ನೇರವಾಗಿ ಮಾತಾಡೋದು ಸರಿಯಲ್ಲ ಅನಿಸಿ ಪ್ರಾದ್ಯ ಬಗ್ಗೆ ವಿಚಾರಿಸಿದರು. ಅವರನ್ನೊಮ್ಮೆ ಅನುಮಾನದಿಂದ ನೋಡಿದರು ವಿಶಾಲ. ಪ್ರಾದ್ಯ ಇದ್ದಾಳೆ, ಆದ್ರೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ ಹೇಳಿದರು ವಿಶಾಲ. ಪ್ರಾದ್ಯನಿಗೆ ನಾನ್ಯಾರು ಅಂತ ಗೊತ್ತಮ್ಮ, ದಯವಿಟ್ಟು ಅವಳನ್ನು ಸ್ವಲ್ಪ ಕರೀತೀರಾ? ಮತ್ತೆ ರಾಮಚಂದ್ರರು ಹೇಳುತ್ತಿದ್ದಾಗ, ಅಮ್ಮ ಚಟ್ನಿ ಮಾಡಿ ಆಯ್ತು, ಇನ್ನೇನಾದ್ರೂ ಕೆಲಸ ಇದ್ಯಾ ಕೇಳುತ್ತಾ ಅಡುಗೆ ಮನೆಯಿಂದ ಹೊರಬರುತ್ತಿದ್ದ ಪ್ರಾದ್ಯ ವಿಶಾಲರವರು ಬಾಗಿಲ ಬಳಿ ನಿಂತು ಏನು ಮಾಡುತ್ತಿದ್ದಾರೆ, ಯಾರ ಜೊತೆ ಮಾತಾಡುತ್ತಿದ್ದಾರೆ ಅನ್ನೋದನ್ನು ನೋಡಿದವಳ ಗಂಟಲ ಪಸೆ ಆರಿತು. ಮನೆಯವರೆಗೂ ಬಂದವರು ಯಾರೆಂದು ಗುರುತಿಲ್ಲ, ಪರಿಚಯವಿಲ್ಲ ಅಂತ ಹೇಳಲು ಮನಸ್ಸು ಬಾರದೆ ಧೈರ್ಯ ತಂದುಕೊಂಡು ಮುಂಬಾಗಿಲ ಬಳಿ ನಡೆದು, ಅಂಕಲ್ ನೀವಿಲ್ಲಿ ಯಾವಾಗ ಬಂದ್ರಿ, ಹೇಗಿದ್ದೀರಾ, ಒಳಗಡೆ ಬನ್ನಿ ಅಂಕಲ್ ಅವರ ಬಳಿ ಹೋಗಿ ವಿಶಾಲರ ಸಮ್ಮುಖದಲ್ಲಿಯೇ ಮಾತಾಡಿದಳು. ನೋಡಿದ್ರಾ, ನಾನು ಆಗ್ಲೇ ಹೇಳಿಲ್ವಾ ನಾನು ಯಾರು ಅಂತ ಪ್ರಾದ್ಯಾಗೆ ಗೊತ್ತಿದೆ ಅಂತ. ಈಗಷ್ಟೇ ಬಂದೆ ಕಣಮ್ಮ, ಇವರು ನಿನ್ನ ಅಮ್ಮ ಅಲ್ವಾ, ಅವರು ನಾನು ಯಾರು ಅಂತ ಕೇಳ್ತಾ ಇದ್ರು ಪ್ರಾದ್ಯಾನ ನೋಡುತ್ತಾ ಹೇಳಿದರು ರಾಮಚಂದ್ರ. ಅಮ್ಮ, ಅದು ಇವರು ನನ್ನ ಫ್ರೆಂಡ್ ಪಂಚಮಿ ಇದ್ದಾಳಲ್ಲ ಅವರ ಮಾವ, ನೀವು ಬನ್ನಿ ಅಂಕಲ್ ಒಳಗಡೆ. ತನ್ನನ್ನೇ ನೋಡುತ್ತಿದ್ದ ವಿಶಾಲರವರಿಗೆ ಉತ್ತರಿಸಿ ರಾಮಚಂದ್ರರನ್ನ ಮನೆ ಒಳಗಡೆ ಕರೆದಳು ಪ್ರಾದ್ಯ. ಮಗಳು ಅವರ ಪರಿಚಯ ಹೇಳಿದ ಮೇಲೆ ಕೂಡ ಅನ್ಯಮನಸ್ಕತೆಯಿಂದಲೇ ಅವರನ್ನು ಮನೆ ಒಳಗಡೆ ಕರೆದರು ವಿಶಾಲ. ರಾಮಚಂದ್ರರು ಮನೆಯಿಂದ ಮಗನಿಗಾಗಿ ಧೈರ್ಯವಾಗಿ ಅಲ್ಲಿಗೆ ಹೋಗಿದ್ದರಾದರೂ ಪ್ರಾದ್ಯಾಳ ಮನೆ ಒಳಗಡೆ ಹೋಗಲು ಅವರಿಗೂ ಸ್ವಲ್ಪ ಸಂಕೋಚವಾಯಿತು. ಪ್ರಾದ್ಯಾಳೆ ಮತ್ತೆ ಅವರನ್ನು ಒಳಕರೆದಾಗ ಅವಳ ಜೊತೆ ಒಳಗಡೆ ಹೋಗಿ ಅವಳು ತೋರಿಸಿದ ಸೋಫಾ ಮೇಲೆ ಕೂತರು. ಅಂಕಲ್ ಫ್ರೆಶ್ ಅಪ್ ಆಗ್ತೀರಾ? ಬಾತ್ರೂಮ್ ಇಲ್ಲಿದೆ, ಬಚ್ಚಲ ಕಡೆ ತೋರಿಸುತ್ತಾ ಹೇಳಿದಳು ಪ್ರಾದ್ಯ. ಬೇಡಮ್ಮ, thanks. ಮತ್ತೆ ಹೇಗಿದೆ ಮದುವೆ ತಯಾರಿ ಎಲ್ಲ? ಎಲ್ಲಿ ನಿಮ್ಮಪ್ಪ ಕಾಣಿಸ್ತಾ ಇಲ್ಲ? ಮನೆ ಒಳಗೆಲ್ಲ ಕಣ್ಣಾಡಿಸುತ್ತಾ ಕೇಳಿದರು. ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ, ತಯಾರಿ ಎಲ್ಲ ಆಗ್ತಿದೆ ಅಂಕಲ್, ನಿಮ್ಗೆ ಕುಡಿಯೋಕೆ ಏನಾದ್ರೂ ತರ್ತೀನಿ ಹೇಳುತ್ತಾ ಒಳಗಡೆ ಹೋದ ಪ್ರಾದ್ಯ ಜೋರಾಗಿ ಒಡೆದುಕೊಳ್ಳುತ್ತಿದ್ದ ಅವಳೆದೆ ಮೇಲೆ ಕೈ ಇಟ್ಟು ಉಸಿರು ಹೊರದಬ್ಬಿದಳು. ದೇವ್ರೆ, ಇವತ್ತು ಅದು ಏನಾಗುತ್ತೋ, ಇವರು ಬರಲ್ಲ ಅಂದ್ಕೊಂಡಿದ್ದೆ, ಆದ್ರೆ ಬಂದೇ ಬಿಟ್ಟಿದಾರಲ್ಲ. ನನ್ ಫೋನ್ ಸರಿ ಇದ್ದಿದ್ರೆ ಬರ್ಬೇಡಿ ಅಂತ ಆದ್ರೂ ಹೇಳ್ಬೋದಿತ್ತು. ಛೇ, ಈಗ ಏನ್ ಮಾಡ್ಲಿ? ಅಡಿಗೆ ಮನೆ ಒಳಗಡೆ ನಿಂತು ಗೊಣಗಿಕೊಳ್ಳುತ್ತಿದ್ದಾಗ ಎರಡು ಬಾರಿ ಅವಳ ಹೆಸರು ಕರೆದು ಮೂರನೇ ಬಾರಿಗೆ ಅವಳ ತಲೆಯ ಮೇಲೆ ಮೊಟಕಿದರು ವಿಶಾಲ. ಅವರಿಗೆ ಕುಡಿಯೋಕೆ ಏನಾದ್ರೂ ತರ್ತೀನಿ ಅಂತ ಹೇಳಿ ಬಂದವಳು, ಇಲ್ಲೇನೆ ಮಾಡ್ತಾ ಇದ್ಯಾ? ಮಣ ಮಣ ಅಂತ ಏನ್ ಮಂತ್ರ ಮಾಡ್ತಾ ಇದ್ಯಾ? ನಿಜ ಹೇಳೆ, ಯಾರವರು? ವಿಶಾಲರು ಕೇಳಿದಾಗ ಸಣ್ಣಗೆ ಬೆವರಿದ ಪ್ರಾದ್ಯ, ಪಂಚಮಿ ಮಾವ ಅಂತ ಹೇಳ್ದೆ ಅಲ್ವಾ ಅಮ್ಮ, ಇನ್ನೆಷ್ಟು ಸಲ ಹೇಳ್ಬೇಕು ನಿಮ್ಗೆ? ಅವರ ಕಡೆ ನೋಡದೆ ಉತ್ತರಿಸಿ ಲೋಟಕ್ಕೆ ನೀರು ಹಾಕಿ ಹೊರಗಡೆ ಕೊಂಡು ಹೋಗಿ ರಾಮಚಂದ್ರರ ಕೈಗಿಟ್ಟಳು. ಅಂಕಲ್, ನೀವು ಮದ್ವೆಗೆ ಬರ್ಬೋದು, ಅದರ ಮೊದಲು ಬರ್ತೀರಿ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂಕಲ್. ನೀವಿಲ್ಲಿ ಯಾಕೆ ಬಂದಿದ್ದೀರಿ ಅಂತ ಗೊತ್ತು, ಆದ್ರೆ ಈಗ ಅದೆಲ್ಲ ಮಾತಾಡೋಕೆ ಮನೆ ಪರಿಸ್ಥಿತಿ ಸರಿ ಇಲ್ಲ. ಅವಳ ಮಾತಿಗೆ ರಾಮಚಂದ್ರರು ಉತ್ತರಿಸುವ ಮೊದಲು, ಯಾರಿವ್ರು? ಯಾಕೆ ಬಂದಿದ್ದಾರೆ? ಮನೆ ಪರಿಸ್ಥಿತಿ ಸರಿ ಇಲ್ಲ ಅಂತಿದೆಯಲ್ಲ ಯಾಕೆ? ಬಂದವರನ್ನು ನೋಡುತ್ತಾ ಕುಮಾರ್ರವರು ಪ್ರಾದ್ಯನ ಪ್ರಶ್ನೆ ಮಾಡಿದರು. ಅವಳು ಉತ್ತರಿಸದೆ ಭಯದಲ್ಲಿ ಉಗುಳು ನುಂಗಿದಳು. ನೀವು ಬಂದಿದ್ದು ಒಳ್ಳೇದಾಯ್ತು ಸರ್. ಬಂದ ತಕ್ಷಣ ನಾನು ನಿಮ್ಮನ್ನೇ ಕೇಳಿದ್ದು. ನಿಮ್ಮಲ್ಲೇ ಮುಖ್ಯವಾದ ವಿಚಾರ ಮಾತಾಡಿಕೊಂಡು ಹೋಗೋಣ ಅಂತ ಇಷ್ಟು ದೂರ ಬಂದಿದ್ದು, ಕುಮಾರ್ ಅವರನ್ನು ನೋಡುತ್ತಾ ಹೇಳಿದರು ರಾಮಚಂದ್ರ. ಏನದು ಮುಖ್ಯವಾದ ವಿಚಾರ? ಇಷ್ಟಕ್ಕೂ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ ಹೇಳಿದರು ಕುಮಾರ್. ಇಬ್ಬರು ಮಾತಾಡಲು ಶುರು ಮಾಡಿದಾಗ ಪ್ರಾದ್ಯ ಮೂಕ ಪ್ರೇಕ್ಷಕಿಯಾಗಿದ್ದಳು. ನಾನು ಪ್ರಾದ್ಯ ಪ್ರೀತಿಸ್ತಾ ಇರೋ ಹುಡುಗ ಅಭಿಷ್ಟ ಇದಾನಲ್ಲ, ಅವನ ಅಪ್ಪ. ಮಂಗಳೂರಿನಿಂದ ಬಂದಿದ್ದೀನಿ ರಾಮಚಂದ್ರರು ಹೇಳಿದಾಗ ಪ್ರಾದ್ಯನ ನೋಡಿ ಕೈ ಮುಷ್ಟಿ ಕಟ್ಟಿದರು ಕುಮಾರ್. ತಗ್ಗಿಸಿದ ತಲೆ ಮೇಲೆತ್ತದೆ ಇಬ್ಬರ ಮಾತಿಗೆ ಕಿವಿಯಾಗಿ ನಿಂತಿದ್ದ ಪ್ರಾದ್ಯಗೆ ಮಾತಾಡುವ ಧೈರ್ಯ ಇರಲಿಲ್ಲ. ಎಷ್ಟು ಧೈರ್ಯ ನಿಮ್ಗೆ? ಹೇಗ್ ಬಂದ್ರೋ ಹಾಗೆ ಇಲ್ಲಿಂದ ಹೋದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು ರಾಮಚಂದ್ರರಿಗೆ ಹೇಳಿ ಮಗಳ ಕಡೆ ನೋಡುತ್ತಾ ಹಲ್ಲು ಮಸೆದರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.